ಶರತ್ ಚೆನ್ನಾಗಿದ್ಯಾ?
ಏನು ಚಂದ ನವ್ಯ, ನಿನ್ನ ಬಿಟ್ಬಿಟ್ಟು ನನಗೆ ಇರಕ್ಕೆ ಆಯ್ತಾ ಇಲ್ಲ. ಅಲ್ಲ, ಎಲ್ಲರೂ ಹೊರ್ಗಡೆ ಸಿಗು ಅಂದರೆ ಮನೆಗೆ ಕರ್ಸ್ಕೊಬಿಟ್ಟೆ.
ಏನಿಲ್ಲ ಬಿಡು, ಅದಕ್ಕೆ ತಲೆಗೆಡ್ಸ್ಕತೀಯ? ಮನೆಗೆ ಬಂದ್ರೇನು? ಯಾವತ್ತಿದ್ರು ಈ ಮನೆ ಅಳಿಮಯ್ಯ ತಾನೆ ನೀನು.
ಹಂಗಲ್ಲ, ನಿಮ್ಮ ಅಮ್ಮವ್ರಿಗೇನು ಗೊತ್ತಾದ್ರೆ ಏನಾರು ಅನ್ಕೊಂಡದು ಅಂತ.
ಅಯ್ಯೋ ನಮ್ಮ ಅಮ್ಮ ಏನು ಅನ್ಕೊಳಕಿಲ್ಲಪ್ಪ, ನಮ್ಮ ಅಮ್ಮ ಅವಕ್ಕೆಲ್ಲ ಏನು ತಲೆಗೆಡ್ಸ್ಕೊಳಕಿಲ್ಲ. ನಾವೇ ಯಾವತ್ತಿದ್ರು ಮದುವೆ ಗೊತ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡರು?
ಇವಾಗ ಎಲ್ಲೋದ್ರು
ನಮ್ಮ ಅಜ್ಜಿ వాళ్ళ ಹತ್ರ ಹೋಗದೆ, ನಮ್ಮಮ್ಮ ಎಲ್ಲ ಹೊರಗಡೆ ಹೋಗೋರು.
ನಿಮ್ಮಪ್ಪ?
ಅಪ್ಪಗೆ ಅನ್ಬಿಡ, ನನಗೆ ಇಷ್ಟ ಆಗಿಲ್ಲ.
ಯಾಕೆ
ನಮ್ಮ ಅಪ್ಪ ಗೋವಿಂದಪ್ಪ, ಅವ್ರನ್ನ ನನ್ನ ಅಪ್ಪನ ಹಾಕಿಲ್ಲ, ನನಗೆ ಇಷ್ಟ ಇಲ್ಲ.
ಹಂಗ? ಸರಿ ಸರಿ ಆಯಿತು.
ನಿಜಕ್ಕೂ ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ ಕಣೋ ನಿನ್ನ. ನೀನು ಮಿಸ್ ಮಾಡ್ಕೊಂಡ?
ಏಯ್ ನನಗಂತೂ ಹುಚ್ಚಿಡ್ದಂಗೆ ಆಗ್ಬಿಟ್ಟಿತ್ತು ಕಣಪ್ಪ ನೀನು ನೋಡ್ದನೆಯ. ನೀನು ನೋಡಿದ್ರೆ ಒಂದು ಗಳಿಗೂ ಇರೋಕ್ಕಾಯ್ತಿಲ್ಲ ನನಗೆ, ಗೊತ್ತಾ? ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ. ಸರಿ ಸರಿ, ನಾನು ಹೊರಡೋಣ ಮತ್ತೆ.
ಯಾಕೆ ಸರತ್ ಯಾಕೆ ಎದುರ್ಕೊತಿದ್ದೀನಿ ನೀನು? ಸುಮ್ಮನಿರು, ನಾನು ಎದುರ್ಕೊತಲ್ಲ, ನೀನು ಯಾಕೆ ಎದುರ್ಕೊಳ್ತಿ? ಸುಮ್ಮನಿರು ನೀನು.
ಹಂಗಲ್ಲ ಕಣಪ್ಪ, ನಿಮ್ಮ ಮನೆಯವ್ರು ಯಾರು ಬಂದ್ಗಿನ್ಬಿಟ್ಟರು ಅಂತ.
ಯಾಕೆ ಅವ್ರು ಏನಂತಾರೆ? ಫ್ರೆಂಡ್ ಅಂತ ಹೇಳ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ, ನೀನು ಯತ್ನೆ ಮಾಡಬೇಡ, ಚೆನ್ನಾಗಿರು ಸರಿಯಾ?
ಅಯ್ಯೋ ಅಲ್ಲಾರೇ ಆಗಿದ್ರೆ ಒಂದು ದಿನಕ್ಕೆ ಒಂದು ಸತಿನಾರು ನೋಡ್ಬೋದಾಗಿತ್ತು, ಇಲ್ಲಿಗೆ ಅಂಟು ಬರಬೇಕಲ್ಲ.
ಸರಿ ಬಿಡು, ಆಯ್ತು, ನೀನು ಏನು ಮಾಡೋಕ್ಕಾಯ್ತದೆ? ಮತ್ತು ನಮ್ಮ ಪ್ರೀತಿಗೆ ವಿರೋಧ ಮಾಡಿದ್ರಲ್ಲ, ಅದಕ್ಕೆ ನಾನು ಬಂದ್ಬಿಟ್ಟಿದ್ದು.
ಅದು ಸರಿನೇ ನೋಡು, ನಾವು ಎಷ್ಟು ಇಷ್ಟಪಡ್ತಾ ಇದ್ದೀವಿ, ನಮ್ಮ ಪ್ರೀತಿ ಅರ್ಥನೇ ಮಾಡ್ಕೊಳ್ಳಿ ನೀವಲ್ಲ ನಿಮ್ಮ ಮನೆಯವರು.
ನಿಮ್ಮನೆ ಏನಂದರು?
ಅಮ್ಮನ ಏನಂದ್ರೆ ನಾನು ಸುಮ್ಮನೆ ಇರ್ಬೇಕು ತಾನೆ. ನಮ್ಮಮ್ಮ ಏನಿಲ್ಲ, ನನ್ನ ಕಂಡ್ರೆ ಇಷ್ಟ ಅಲ್ವಾ? ಆಯಿತು, ಚೆನ್ನಾಗಿ ಓದಿ ಕೆಲಸ ತಗೋ, ಆಮೇಲೆ ಮಾಡ್ತೀವಿ ಅಂತಂದದ್ದು.
ಹ್ಞೂ ನಾನು ಅಷ್ಟೇ ಚೆನ್ನಾಗಿ ಓದಬೇಕು ಕಣೋ.
ಅಯ್ಯೋ ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕೆ ಆಯ್ತಲ್ಲ, ನನಗೆ ಗೊತ್ತಾ ಎಷ್ಟು ಹಿಂಸೆ ಆಯ್ತದೆ ಅಂತ.
ನನಗೂ ಅಷ್ಟೇ, ಏನು ಮಾಡಿ ನನಗೂ ಎಷ್ಟು ಇದಾಯ್ತದೆ ಗೊತ್ತಾ ಸರತು, ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ.
ಸರಿ ಆಯಿತು, ಇನ್ನೇನು ಮಾಡೋಕ್ಕಾಯ್ತದೆ ಬಿಡು ಹೊತ್ತಾಗೆ, ಹೆಂಗೋ ಚೆನ್ನಾಗಿದ್ದಾನೆ.
ಹ್ಞೂ ಚೆನ್ನಾಗಿ ಇವನಿ ಕಣೋ. ಯಾರು ಇವನು? ಅಜ್ಜಿ ಅವನು ನನ್ನ ಫ್ರೆಂಡ್. ಆ ಫ್ರೆಂಡು ಯಾರಲ್ಲ ಮಗ ನೀನು? ಊರಲ್ಲಿ ನೋಡೇ ಇಲ್ಲಪ್ಪ ನಿನ್ನ. ಯಾವ ನೀನು? ಅಜ್ಜಿ ನಮ್ಮ ಊರು ಕಣಜ್ಜಿ. ಅಲಕಂದವೇ ನಿನ್ ಗೊತ್ತಾಗಕ್ಕಿಲ್ವ ನಿನ್ಗೆ? ಮನೆಗೆ ಕರ್ಸ್ಕೊಂಡಿದ್ಯಾ? ಅಜ್ಜಿ ನಿನ್ಗೆ ಹೇಳ್ತಾ ಇಲ್ಲ ನನ್ನ ಫ್ರೆಂಡು ಅಂತ ಸುಮ್ ಕೂತ್ಕೋ. ಅನ್ನ ಕುಣಿಸ್ತೀಯಲ್ಲ ನೀನು? ನೋಡಿದ್ರೆ ಅಕ್ಕಪಕ್ಕದವ್ರು ಏನನ್ನ ಕಿಲ್ಲ, ನೀನು ಸರಿ ಬಿಡು, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಯಾಕಜ್ಜಿ ಏನ್ ನಿನ್ಗೆ?
ಅನ್ನವ್ಯಾ ನಾನು ಹೊರಡ್ತೀನಿ.
ಯಾಕೆ ಹೋಯ್ತಿ ಸರತ್ತು? ಕುತ್ಕೋ ನೀನು. ಯಾಕೋದಿ ಹೋಗ್ಬೇಡ. ಏಯ್ ಏನ್ ಮಾತಾಡ್ತಾ ಇದ್ದೀನಿ ನೀನು? ಅವ್ನು ಕುಣ್ಸ್ಕೊಬಿಟ್ಟು ಕುತ್ಕೋ ಕುತ್ಕೋ ಅಂತ ಇದಿ. ಅಯ್ಯೋ ಊಟ ಮಾಡ್ಕೊಂಡು ಹೋಗ್ಲಿ ಸುಮ್ಕಿರಜ್ಜಿ. ಅದಕ್ಕೆ ಊಟ ಮಾಡ್ಕೊಂಡು ಅಲ್ಲ, ಯಾರು ಇಲ್ದೋದಾಗ ಮನೆಗೆ ಕರ್ಸ್ಕೊಂಡಿದ್ಯಲ್ಲ, ಯಾರು ಇವನು? ಯಾರತ್ತು ಅಂತ. ಓಹೋ ಸರ್ಬತ್ತು ಇವನೇ ಸರ್ಬತ್ತು. ನೀನು ಸುಮಾರ ಕಲ್ತಿದ್ದೀಯೇ?
ಏನು ಹಿಂಗೆ ಮಾತಾಡ್ತಾರಲ್ಲ ಅಜ್ಜಿ?
ಅಲ್ಲಕಲ್ಲ, ಯಾರನ್ನ ಹೇಳಿ ಕೇಳಿ ಬಂದ ನೀನು ಒಳಿಕೆ? ಹಾ ಯಾರನ್ನ ಹೇಳಿ ಕೇಳಿ ಬಂದೆ ಅಂತ ಏನ್ ಅನ್ಕೊಂಡಿದ್ದೀನಿ ನೀನು? ಗುದ್ದು ಬಿಡ್ತೀನಿ ಮಕ್ಕಳಿಗೆ ಸೇರ್ಸಿ ಮಕ್ಕ ಸೇರ್ಸಿ ನಿನ್ ಮಕ್ಕೆ ಎಷ್ಟು ಬೆಂಕಿ ಕಂದರು.
ಅಜ್ಜಿ ಅದು
ಅಲ್ಲಕಲ್ಲ, ಅದು ಇದು ಅನ್ನೋದೆಲ್ಲ ಬೇಡ, ಹೋಗು ನೋಡಪ್ಪ, ಇವೆಲ್ಲ ನಮ್ಗೆ ಇಷ್ಟ ಹಾಕಿಲ್ಲ. ಇನ್ನೊಂದ್ ದಿವಸ ಇವೆಲ್ಲ ಇಟ್ಕೊಬೇಡ, ಮನೆಗಿನೇ ಬರೋದು ಅದು ಇದು ಅನ್ಕೊಂಡು. ಅಜ್ಜಿ ಯಾಕಂಗಂತೀರಿ ನೀವು? ಮೊದ್ಲೇ ಬಾಯ ಯಾಕಂತೀರಿ ಅಂದ್ರೆ? ಅಲ್ಲಕಲೆ ಮಾನ ಮರೋದಿ ಪ್ರಶ್ನೆ ಕಂಡ್ಲೆ ಗೊತ್ತಾಯ್ಕು ನಿನ್ಗೆ. ಓ ಸುಮಾರಾಗಿದ್ದೀಯಪ್ಪ. ಅಲ್ಲ ಇವ ಇದನ್ನ ಕರ್ಸ್ಕೊಂಡಿದ್ದೀನಿ ನಿನ್ನ ಮನೆಗೆ, ಯಾರು ಇಲ್ದೋದಾಗ ಅಂತೇನಾಗಿರೋ ರಾಜರಷ್ಟು ಬರ್ಬೇಕಾಗಿತ್ತು. ಯಾರು ಇಲ್ದೋದಂಗ್ ಬಂದ ಅಂದ್ರೆ ಏನರ್ಥ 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 ಅಜ್ಜಿ? ನಾನು ಪ್ರೀತಿಸ್ತೇವೆ ಅವನ್ನ, ಸರಿಯಾ? ಈಗ ಸಮಾಧಾನ ಆಯ್ತಾ? ಏನ ಪ್ರೀತಿಸ್ತಾ ಇದ್ದಿ? ಏನ್ಲ ಹಿಂಗ್ ಮಾತಾಡ್ತಿದ್ದಿ ನೀನು? ಬುದ್ಧಿಲ್ಲ ನಿನ್ಗೆ? ಓ ಅದಕ್ಕೆ ಬಂದ ಆಟ ಆಡಕ್ಕೆ, ಅಲ್ಲ ಅವಕಾಶ ಮಾಡ್ಕೊಡಕ್ಕಿಲ್ಲ ಅಂದ್ಬಿಟ್ಟು ಇಲ್ಲಿಗೆ. ಅಜ್ಜಿ ಜಾಸ್ತಿ ಮಾತಾಡ ನೀನು. ಓ ಏನ್ ಮಾತಾಡ ಏನ್ ಮಾತಾಡ, ಕತ್ತೆಲ್ಲ ಹೊಡಿ ಹೊಡಿತೀನಿ ಕ್ಯಾಪರ ಸೇರ್ಸಿ ನಿನ್ಗೆ. ಓ ಓದ ವಯಸ್ಸಲ್ಲಿ ಇದೆಲ್ಲ ಏನ್ ನಿಂದು? ಓ ಅಲ್ಲ ಅವಕಾಶ ಹಾಕಿಲ್ಲ ಅನ್ಕೊಂಡು ಇಲ್ಲಿಗೆ ಬಂದಿದೀಯಾ ನೀನು? ಸರಿ ಅದವಳು ನೀನು. ನಿನ್ ಹೋಗತ್ತೆ ಎಷ್ಟು ಬೆಂಕಿ ಕ ನಿನ್ ಮಗ್ ಬೆಂಕಿ ಕೈ ಎಲ್ಲ ಬಂದಿದ್ದೀನಿ ನೀನು. ಓಲ ಎದ್ದಿ ನೀನು. ಓ ಇನ್ನೊಂದ್ಸತಿ ನಮ್ಮ ಮನೆಗೆ ಕಡೆಗೆ ಹೋದ್ರೆ ನಿನ್ಗೆ ಯಾಕಡ್ದ ಕಳಿಸ್ತೀನಿ.
ಅಜ್ಜಿ ಏನಜ್ಜಿ ಹಿಂಗೆ ಮಾತಾಡ್ತೀರಿ ನೀವು?
ಏನ್ಲ ನಾನು ನಿಂಗೆ ಕಲ ಮಾತಾಡೋದು, ನೀನ್ ನಾನು ನಿಂಗೆ ಮಾತಾಡೋದು. ಓಲೆ ಎದ್ದಿ ಮಕ ಸೇರ್ಸೋಡ್ ಕಳ್ಸ ನಿನ್ಗೆ. ತಡ್ ಫೋನ್ ಮಾಡ್ತೀನಿ ನಾನು. ಅಜ್ಜಿ ಸುಮ್ ಕುತ್ಕೊ ನೀನು, ಸರಕ್ಕೆ ಏನು ಮಾತಾಡ ನೀನು, ಕುತ್ಕಡೆ ಬಾಯಿ ಮುಚ್ಕೊಂಡು. ಓ ಹೇಳುದು ಕಣ ನಿಮ್ ದೊಡವ ಫೋನ್ ಮಾಡಿ, ಇವಳು ಇಲ್ಲಿ ಲವ್ ಪವ್ ಅಂತ ಮಾಡ್ಕೊಂಡಿರೋದಕ್ಕೆ ಅವಳು ಅಲ್ಲಿ ಬಂದಿರೋದು ಅವಕಾಶ ಹಾಕಿಲ್ಲ ಅಂದ್ಬಿಟ್ಟು. ಹ್ಞೂ ಇಲ್ಲೂ ಅವಕಾಶ ಹಾಕಿಲ್ಲ ತಿಳ್ಕೊಬಿಡು. ಎಸ್ ಎಲ್ ಸಿಗೆ ಲವ್ ಅಂತ ಲವ್. ಓ ಏನ್ಲ ಏನ್ ಹೆಂಗ್ ಆಡ್ತಿದಿ ನೀನು? ಏನ್ ಎಲ್ದು ಬಿಸಾಕ್ಬೇಕು ಮನೆ ಟಚ್ಕೆ ಕುತ್ಕೊಬಿಟ್ಟು ಹೆಂಗ್ ಕೂತ ನೋಡು, ಎಷ್ಟು ಎಲ್ರು ಹೋಗ್ದಂಗೆ.
ನವ್ಯ, ನಾನು ಹೋಯ್ತೀನಿ.
ಸರತು ಹೋಗ್ಬೇಡ, ಊಟ ಮಾಡ್ಕೊಂಡು ಹೋಗು ನೀನು.
ಇಲ್ಲ ಹೋಯ್ತೀನಿ, ಇಷ್ಟೆಲ್ಲ ಅವಮಾನ ಆದ್ಮೇಲೆ ಇಲ್ಲಿ ಕುತ್ಕೊಳಕತ್ತದ?
ಓಲೆ ಎದ್ದಿ ಎದ್ದೋಗು ಒಳ್ಳೆ ಮಾತಲ್ಲಿ. ಅಜ್ಜಿ ಸುಮ್ಕಿರಜ್ಜಿ, ಇದಕ್ಕೆ ಜಿಂಗಡಿಯೇ ಸರತು ಇರು ಸರತು, ನೀನು ಅಜ್ಜಿ ಮತ್ತೆ ಕೇಳ್ಬೇಡ ಇರು ನೀನು. ಏನಿದಾರ್ಲೆ ಏನಿದಾರು ಮಾನ ಮರ್ವದಿಲ್ಲ ನಿನ್ಗೆ, ಮಾನ ಮರ್ವದಿಲ್ವಾ ಅಂತ. ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ, ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಥೂ ಅಲ್ಲ ತರ್ಬರ ಮಗಳು ಬಾಡ್ಗಲಿ ಅಂತ ಯಾವ ಯಾವ ಥರದಲ್ಲಿ ಬುದ್ಧಿ ಕಲ್ತ್ಕೊಂಡಿದ್ದೀನಿ ನೋಡು. ಅದಕ್ಕೆ ಬಂದ ಅಲ್ಲ ಅವಕಾಶ ಹಾಕಿಲ್ಲ ಅಂದ್ಬಿಟ್ಟು ನಮ್ಗೆ ಈಗ ಗೊತ್ತಾಯ್ತು ಕಣಮಿ, ಇದ್ದಕ್ಕಿದ್ದಂಗೆ ಇಲ್ಲಿ ಗಂಟು ಬರಂಗ್ ಮುನ್ಸ್ ಮಾಡಿದಿ ಅಂದ್ರೆ ಹಿಂಗೆ ಆಗದೆ ಕೆಲಸ ಅಂತ ಗೊತ್ತು. ಓ ಇಲ್ಲ ಅಂದ್ರೆ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ಅಲ್ಲ ವಿಕಿಯ ಅಪ್ಪನು ಅಂದ್ರೆ ಮಾತಾಡ್ಸು ಅಂದ್ರೆ ಹೆಂಗಾಗ್ಬಿಟ್ಟ ನೋಡು. ಈಗ ಈಗ ನಿನ್ನ ಯಾವ ಬುದ್ಧಿ ಕಲ್ತಿದ್ಯಾ? ಸುಮ್ಮನೆ ರಜೆ ನೀನು ಒಳ್ಳೆ.
ನವ್ಯ ಹೋಯ್ತೀನಿ ನಾನು.
ಇರ್ ಸರತು ಹೋಗುವೆ.
ಇಲ್ಲ ಬಿಡು, ಇಷ್ಟ ಅವಮಾನ ಆದ್ಮೇಲೆ ಇಲ್ಲೇನು ಕೆಲಸ ನನಗೆ.
ಸರತು ಸರತು ಯಾವ ಸರ್ಬತ್ನೆ ಯಾವ ಸರ್ಬತ್ತು ನಿನ್ ಗೊತ್ತಾಯ್ತು ನಿನ್ಗೆ? ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಹೋಗಿ ತೆಗಿಸ್ ಬೆಂಕಿ ಇಕ್ಕ. ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣೆ ನೀನು. ಅದ ಹೆಂಗೆ ಮನೆ ಕರ್ಸ್ಕೊಂಡೆ ನೀನು? ಹೆಂಗ್ ಮನೆ ಕರ್ಸ್ಕೊಂಡೆ ನೀನು? ಅಲ್ಲ ಮನೆ ಯಾರು ಇಲ್ದ ಸಮಯದಲ್ಲಿ ಕರ್ಸ್ಕೊಂಡಿದ್ಯಲ್ಲ ನೀನು? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರನ್ನೇ ಮನೆ ಯಾರು ಹೊಣೆ? ಏನ್ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಮನೆ ಯಾಕೆ ಕುಡ್ಸ್ಬೇಕು ಅನ್ಕೊಂಡಿದ್ಯಾ? ಏನ್ ಬುದ್ಧಿ ಇಲ್ವಾ ನಿನ್ಗೆ? ಅಯ್ಯೋ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಯಾವ ಬುದ್ಧಿ ಕಲ್ತಿದ್ದಿ ನೀನು? ಹೊಸಿನ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗಿ ಗುರ್ಸಟಿ ನೀನು? ಓ ನನ್ನ ಮಗಳು ಮಾನ ಮರುದಿ ಕಳಿಬೇಕು ಅನ್ಕೊಂಡಿದ್ದೀನಿ ನೀನು? ನಮ್ಮ ಮನೆ ಮಾನ ಮರುದಿ ಕಳಿಬೇಕು ಅನ್ಕೊಂಡಿದ್ಯಾ? ಏನ್ ಅನ್ಕೊಳಕಿಲ್ಲ, ಕರ್ಕೊಂಡೋಗವ್ರೆ. ಕರ್ಕೊಂಡೋಗ್ಬಿಟ್ಟು ಇವತ್ತು ಹಿಂಗೆಲ್ಲ ಮಾಡಿದ್ರು ಅಂದ್ಬಿಟ್ಟು ನಮ್ ಬಿಟ್ಟಾರ ನಿಮ್ಮ ಮನೆಯವರು? ನಿಮ್ಮ ಅಜ್ಜಿ ನಿಮ್ಮ ನಿಮ್ಮ ಅಪ್ಪವರೆಲ್ಲ ಸುಮ್ಮನೆ ಅದಾರೆ. ಓ ಏನೋ ಒಳ್ಳೆ ಬುದ್ಧಿ ಬಂದದೆ ಈಗಲೇ ನನ್ನ ಮಗಳು ನೋಡಕ್ ಬಂದಾರಲ್ಲ ಅಂತ ಖುಷಿ ಪಟ್ರೆ ಅಲ್ಲ ಅವಕಾಶ ಹಾಕಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದಿದ್ಯಾ? ಇಲ್ಲ ಅವಕಾಶ ಬಿಡ್ತದೆ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಯಾವುದೇ ಕಾರಣಕ್ಕೂ ನಾವು ಕೆಲವು ಒಪ್ಪಕ್ಕಿಲ್ಲ ನಾವು. ಓ ಇವತ್ತು ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತವಳೆ ಗೊತ್ತಾ? ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಟು ಇವತ್ತು ಅದು ಇನ್ನೊಬ್ಬನ್ ಕಟ್ಕೊಂಡು ದೂರ್ಸ್ಕೊತ ಕೂತಾಳೆ ನನ್ನ ಮಗಳು. ಹಾ ಇನ್ನು ನಿಮ್ಮ ಬಾಳ್ಗಳು ಹಂಗೆ ಬೇಕಾ? ಹಾ ಬಡ್ಕೊಂಡೆ ನಿಮ್ಮ ಅವ್ವನಿಗೆ ಪ್ರೀತಿ ಪ್ರೇಮ ಅನ್ನೋದು ಬೇಡ ಕಣವ ಅಂತ. ನಿಮ್ಮ ನಿಮ್ಮ ಅಪ್ಪನ ಪ್ರೀತಿಸ್ಬಿಟ್ಟು ಮದುವೆ ಆದ್ಲು, ನಿಮ್ದಾಗಿದ್ಲ ಇದ್ಲ ಹೇಳು? ನೋಡ್ ಮಾಡಿದ್ರೆ ನ್ಯಾಯ ತೀರ್ಮಾನ ಮಾಡ್ಬಿಟ್ಟು ಒಂದ್ ಮಾಡ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಏನ್ ಸರಿ ಅದದ್ಲೆ? ಯಾಕೆ ನಿನ್ನ ಮದುವೆ ಮಾಡಕ್ಕಿಲ್ಲ ಅಂದಿದ್ರ ಅವರು? ಇಲ್ಲ ನಾವು ಮದುವೆ ಮಾಡಕ್ಕಿಲ್ಲ ಅಂದಿದ್ವಾ? ಅಚ್ಕಟ್ಟಾಗಿ ಓದ್ಕೊಂಡು ಹಚ್ಕೊಂಡು ಬರ್ಕೊಂಡು ಚೆನ್ನಾಗಿ ಪರೀಕ್ಷೆಯಲ್ಲಿ ಪಾಸಾಗಿ ನಂಬರ್ ತೆಗ್ದು ಒಂದು ಯಾವ್ದಾರ ಒಂದು ಕೆಲಸ ಪಾಸ್ ತಗೊಂಡಿರ್ತಾನೆ, ಮುಂದಕ್ಕೆ ಜೀವನ ಚೆನ್ನಾಗಿರ್ತದೆ. ಓ ನೀನು ಸುಮಾರು ಬುದ್ಧಿ ಕಲ್ತಿದ್ದೆ ಕಲೆ, ಅಲ್ಲ ಅವಕಾಶ ಹಾಕಿಲ್ಲ ಅನ್ಕೊಂಡು ಇಲ್ಲಿ ಬಂದಿದ್ದು, ಇಲ್ಲ ಅವಕಾಶ ಆಗಕ್ಕಿಲ್ಲ ತಿಳ್ಕೊಬಿಡು ನೀನು. ಓ ಮನೆ ಒಳಗೆ ಕರ್ಕೊಂಡು ಕುಣ್ಸ್ಕೊಂಡಿದ್ದೀನಿ ನೋಡಿ, ಎಷ್ಟು ದಕ್ಷತಿರ್ಬೇಕು ನಿನಗೆ, ಎಷ್ಟು ಧೈರ್ಯ ಬಂದಿರೋದು ಅಂತ. ನೀನು ಸುಮಾರಾಗೆ ಇದೆಯೇ, ಚಿಗುರ್ಕೊಬಿಟ್ಟಿದ್ದಿ ಕತ್ತಾಕು. ಅಷ್ಟೋ ಸಾದ್ರ ತಿಳ್ಕೊಬಿಡಕನವ ನಮ್ಮ ಮಟ್ಟಿ ಮಕ್ಳಿಗೆ. ಅವ್ನ ಹೆಂಗೆ ಕರ್ಸ್ಕೊಂಡೆ ನೀನು? ಹೆಂಗೆ ಕರ್ಸ್ಕೊಂಡೆ? ಏನ್ ಹಿಂಗೆ ಕೂತಿದ್ದೀನಿ ನೀನು? ಬೆಪ್ಪನಾಗೆ ಮಾತಾಡೆ ನೀನು, ಮಾತಾಡು. ಆ ನನ್ನ ಮಗನ ಹೆಂಗ್ ಕರ್ಸ್ಕೊಂಡೆ ನೀನು ಅಂತ, ಹೆಂಗ್ ಕರ್ಸ್ಕೊಂಡೆ ನೀನು? ಓ ಇನ್ನೊಂದ್ಸತಿ ಹುಷಾರು, ಅವೆಲ್ಲ ನೀವು ಆಟ ಇಟ್ಕೊಬೇಡ ನೀನು ಆಟವ, ನೀನು ಆಟಕ್ಕೆ ಬೆಂಕಿ ಇಕ್ಕ ನೀನ. ಹ್ಞೂ ಪರವಾಗಿಲ್ಲ, ಇವಳು ಸುಮಾರಾಗವಳೆ. ಏನಜ್ಜಿ ಏನು? ನಾನು ಸರತ್ತೆ ಇಷ್ಟಪಡ್ತೇನೆ, ಅವನೇ ಮದುವೆ ಆಗೋದು. ಅಲ್ಲೂ ಹೇಳಿದ್ದು ಅಷ್ಟೇ, ಇಲ್ಲಿ ಹೇಳೋದು ಅಷ್ಟೇ. ನಾನು ಹ್ಞೂ ನಾನು ಅವನೇ ಮದುವೆ ಆಗೋದು. ಮಾಡ್ತಾ ಇದ್ದಾರೆ ನಿನ್ನ ಮದುವೆ ಈಗಲೇ ಮಾಡ್ತಾ ಇದ್ದಾರೆ ಹೇಳು. ಮಾನ ಮರೋದಿ ಕಳ್ದು ಬಿಟ್ಟಿಯೇ ನೋಡು. ಅಮ್ಮನ್ ತಕ ಹೋದ್ಲು, ಅಮ್ಮನ ಬುದ್ಧಿನೇ ಕಲ್ತ್ಕೊಂಡು ಅಂತ ನನ್ನ ಮಗಳು ದೂರ್ಸ್ಬೇಡ ಕಣವ. ನೀನು ಬಂದಿರೋದು ಈಗ ಇರೋದಾದ್ರೆ ಹೀರು ಇಲ್ದಾಗ ಹೋಗಿ ಕಡ್ದಿ ನಿನ್ನ ಮನೆಗೆ ನೀನು. ನನ್ನ ಮಗಳಿಗೆ ಒಂದು ದೂರ್ಸ್ಬೇಡ. ಅವತ್ತಿಂದ ನೀ ಚಿಕ್ಕ ವಯಸ್ಸಲ್ಲೇ ನೀವು ಬರ್ಲಿಲ್ಲ ಅಮ್ಮ ಬೇಕು ಅನ್ಕೊಂಡು ಇವತ್ತು ಬಂದಾಗಲೇ ಅನ್ಕೊಂಡೆ ನಾನು ಇಂಥದ್ದೇನೋ ಆಗದೆ ಅಂತ. ಇವತ್ತು ಬಂದ್ಬಿಟ್ಟು ಇಲ್ಲಿಂದ ಓಡೋದ್ರೆ ಏನಂತ ಹೇಳು? ಇವರೇ ಕಳ್ಸಿರೋದು ಅಂತಾರೆ ನಮ್ಮ ಮೇಲೆ ದೂರು, ನಾವು ದೂರ್ಸ್ಕೊಳವ ಹೇಳ್ತಾ ಇದೆಯಲ್ಲ ನೀನು? ಅದೇನೋ ಅಂತಿರೋದು ತಿನ್ನಿಲ್ಲ ಉಣ್ಣಿಲ್ಲ ಅದೇನೋ ಬಂದು ಬಡಿತಿತ್ತು ಅಂತ ತಲೆಗೆ. ನನ್ನ ಮಗಳಿಗೆ ದೂರ್ಸ್ಬೇಡ ನೀನು, ಹೋಗೋದಿರೋ ಲಕ್ಷಣ ನಿಮ್ಮ ಮನೆಯಿಂದ ಹೋಗು. ಇಲ್ಲೆಲ್ಲ ಹಿಂಗೆಲ್ಲ ಆಟ ಇಟ್ಕೊಬೇಡ ನೀನು. ಎಷ್ಟು ದಕ್ಷತಿರೋದು ಕಣೆ, ಮನೆ ಒಳಗೆ ಕರ್ಸ್ಕೊಂಡು ಕುಣ್ಸ್ಕೊಳಕ್ಕಾಗವಳೆ, ಕಟ್ಕೊಟ್ಟಿದ್ಲು ಇವಳು ಮನೆಯ.
ಅಯ್ಯ, ಹೋಗೋಗು, ಉದ್ದಾರ ಆದಿರ ನೀವು. ಉದ್ದಾರ ಉದ್ದಾರ ಆಗೋ ಬುದ್ಧಿ ಕಲ್ತಿದ್ದೀರಾ. ನಿಮ್ಮ ಅವನು ನನ್ನ ಮಾತು ಕೇಳ್ದಾನೆ ಓಡೋದು ನಿಮ್ಮ ಅಪ್ಪನ ಕುಟೆ, ಆಮೇಲೆ ಉಂಡ್ಲಲ್ಲ ಅಷ್ಟೇ. ಎಲ್ಲಾರ್ದು ತಿಳ್ಕೊಬಿಡು. ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಓದೋ ವಯಸ್ಸಲ್ಲಿ ಇವೆಲ್ಲ ನಿಮ್ಮ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಮಾಡ್ಕೋಬೇಡಿ. ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಎಷ್ಟು ಸಾದ್ರಾಗೋಯ್ತು ನೋಡು. ಮನೆ ಒಳಗೆ ಕರ್ಕೊಂಡು ಕುಣ್ಸ್ಕೊಳ್ಳೋ ಮಟ್ಟಕ್ಕಾಗೋದ್ಲು, ಬೆಳೆದ್ಬಿಟ್ಲು. ನೀನು ಸುಮಾರಾಗಿ ಬಂದಿದ್ದೀಯ ಕಣಾಕು. ಇತ್ತಿದ್ ಬಾ ಅಂದ್ರೆ ಇದ್ ಮನೆ ಕಿತ್ಕೊತಿರಂತೆ ಹೆಂಗೆ ಸದ್ರ ಕೊಟ್ಟಿವಿ ಅನ್ಬಿಟ್ಟು ತಲೆ ಮೇಲೆ ಕತ್ಬಿಟ್ಟಿಯಾ? ಹೆಂಗ್ ಕರ್ಸ್ಕೊಂಡ ನಿನ್ ಮನೆ ಒಳಗೆ ನೀನು? ಇವೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ. ನಮಗೆ ಇಷ್ಟ ಆಗೋ ನಾನು ಅಜ್ಜಿ ಮಾಡೋದು ನನ್ಗೆ ಇಷ್ಟ ಆಗದೆ. ನಾನು ಅದಕ್ಕೆ ಅವನೇ ಮದುವೆ ಆಗೋದು ಇಷ್ಟಪಡ್ತೇನೆ. ಆಲೆ ಇವಳಿಗೆ ಹಿಡ್ಕೊಂಡು ನಿಂತಿದ್ರು ಮದುವೆ ಮಾಡಕ್ಕೆ. ಇವಳಿಗೆ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆ ಮಾಡಕ್ಕೆ ನಿಂತಿದ್ರು. ಗೊತ್ತಿಲ್ವಾ, ಕಾನೂನು ಪ್ರಕಾರ ಹದಿನೆಂಟು ವರ್ಷ ಆಗಬೇಕು ಹೆಣ್ಮಕ್ಳಿಗೆ, ಗಂಡಿಗೆ ಇಪ್ಪತ್ತೊಂದು ಆಗಬೇಕು ಅಂತ. ಮಾತಾಡ್ತಾಳೆ ಮಾತಾ. ಹುಷಾರು, ಇನ್ನೊಂದ್ಸತಿ ಯಾವತ್ತಾರೆ ಅವನ್ನ ಕರ್ಸ್ಕೊಳ್ಳೋದು ಗಿರ್ಸ್ಕೊಳ್ಳೋದು ಅವ್ನ ಕೊಟ್ಟು ಮಾತಾಡೋದು ಇವೆಲ್ಲ ಮಾಡಂಗಿಲ್ಲ, ಹೇಳ್ಬಿಟ್ಟಿವ್ನಿ. ಹ್ಞೂ, ಆಮೇಲೆ ಹುಷಾರು, ನಮ್ಮ ನಮ್ಮ ರೋದಿ ಕಳಿಬೇಡ. ಆಮೇಲೆ ಹೊಸಿ ಹೋಗ್ದಾಳ ನಿಮ್ ನಿಂಗಜ್ಜಿ. ಕರ್ಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಹಂಗಾಯ್ತಂತೆ ಹಿಂಗಾಯ್ತಂತೆ ಅನ್ಬಿಟ್ಟು ನಾವು ಉಗಿಸ್ಕೊಳಕತ್ತದ. ಆವತ್ತಿಂದಾನೇ ಇಲ್ಲ, ಮಕ್ಳಿಂದಾನೇ ನನ್ನ ಮಗಳು, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಜೀವ ಬಿಡೋಳು. ಅವತ್ತೇ ನೀವು ಬರ್ಲಿಲ್ಲ, ಇವತ್ತು ಬಂದಾಗ್ಲೇನ್ ಕಡೆ ನಾನು ಏನೋ ಇಂಥದ್ದೊಂದು ಕಿತಾಪತಿ ಮಡಿಕ ಬಂದಿರ್ತೀಯ ಅಂತ. ನೀನು ಸರಿಯಾದವಳು ನೀನು, ಹುಷಾರು. ಹೇಳ್ತಾನೆ ಕೇಳ್ಕೊ ಒಳ್ಳೆ ಮಾತಲ್ಲಿ. ಇನ್ನೊಂದ್ಸತಿ ಏನಾರೇ ನೀನು ಆ ವೈದ್ಯರು ಕೊಟ್ಟು ಮಾತಾಡೋದಲ್ಲಿ, ಇಲ್ಲ ಮನೆ ಕರ್ಸ್ಕೊಳ್ಳೋದಲ್ಲಿ, ಇಲ್ಲ ಹೊರಗಡೆ ತಿರ್ಗೋದಲ್ಲಿ ಮಾಡಿದ್ರೆ ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ಹೇಳಿನಿ, ಹುಷಾರು. ಓ, ಸುಮಾರಾಗ ಅವಳೆ ಇವಳುವೆ ಏನೋ ಅನ್ಕೊಂಡಿದ್ದೆ ನಾನು. ಅಜ್ಜಿ, ನೀವೇನು ಹೇಳಕ್ ಬರ್ಬೇಡಿ. ನನಗೆ ಏನು ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಗೊತ್ತು ಇವಳಿಗೆ ಏನೋ ಕಣೆ. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ರೆ ಮತ್ತೆ ಸರಿಯಾಗಿ ಹೇಳ್ತೀನಿ ನಿನಗೆ. ಯಾವುದೇ ಕಾರಣಕ್ಕೂ ನಾವು ಅವಕಾಶ ಮಾಡ್ಕೊಡಕ್ಕೆ ಇವು ಕೆಲವೇ ತಿಳ್ಕೊಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.